ಹೆತ್ತ ಕಂದಮ್ಮನನ್ನೇ ಅಮಾನವೀಯ ಅಮಾನವೀಯವಾಗಿ ತಾಯಿ ಕೊಲೆ ಮಾಡಿದ್ದಾಳೆ. ಒಂದೂವರೆ ತಿಂಗಳ ಗಂಡು ಮಗುವನ್ನೇ ಹೆತ್ತ ತಾಯಿ ಕೊಲೆ ಮಾಡಿದ್ದಾರೆ. ಉಸಿರುಗಟ್ಟಿಸಿ ಕೊಂದು ನೀರು ಕಾಯಿಸೋ ಹಂಡೆಗೆ ತಾಯಿ ಹಾಕಿದ್ದಾರೆ. ಬಳಿಕ ಯಾರೋ ಬಂದು ಮಗು ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಹೈಡ್ರಾಮವನ್ನೇ ಸೃಷ್ಟಿ ಮಾಡಿದ್ದಾಳೆ. ಮಗು ಪಕ್ಕದಲ್ಲೇ ಮಲಗಿ ಬಿದ್ದು ಬಿದ್ದು ಗೋಳಾಡಿ ಹೈಡ್ರಾಮವನ್ನ ಮಾಡಿದ್ದಾಳೆ ತಾಯಿ. ತಾಯಿಯಿಂದಲೇ ಒಂದೂವರೆ ತಿಂಗಳ ಮಗುವನ್ನ ಉಸಿರುಗಟ್ಟಿಸಿ ಕೊಲೆ ಮಾಡಲಾಗಿದೆ. ಉಸಿರುಗಟ್ಟಿಸಿ ಕೊಂದ ಬಳಿಕ ನೀರು ಕಾಯಿಸುವ ಹಂಡೆಗೆ ಮಗುವಿನ ಮೃತದೇಹವನ್ನ ಹಾಕಿದ್ದಾಳೆ ತಾಯಿ. ಬಳಿಕ ಯಾರೋ ಇಬ್ರು ಮನೆಗೆ ನುಗ್ಗಿ ಮಗುವನ್ನ ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಹೈಡ್ರಾಮಾ ಮಾಡಿದ್ದಾಳೆ. ಪೊಲೀಸ್ ವಿಚಾರಣೆ ವೇಳೆ ಸತ್ಯ ಬೆಳಕಿಗೆ ಬಂದಿದೆ. ಎರಡು ವರ್ಷದ ಹಿಂದೆ ರಾಧಾಮಣಿ ಮತ್ತು ಪವನ್ ಕುಮಾರ್ ಪ್ರೀತಿಸಿ ಮದುವೆಯಾಗಿದ್ರು. ಈ ನಡುವೆ ಥೈರಾಯ್ಡ್ನಿಂದ ಮನನೊಂದಿದಂತಹ ರಾಧಾಮಣಿ ಪತಿ ಪವನ್ ಕುಮಾರ್ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಅನಾರೋಗ್ಯದ ನಡುವೆ ಮಗು ನಿರ್ವಹಣೆ ಅಸಾಧ್ಯವೆಂದು ಮಗುವನ್ನ ಕೊಲೆ ಮಾಡಿದ್ದಾಳೆ. ತಾಯಿಯನ್ನ ವಶಕ್ಕೆ ಪಡೆಯಲಿರುವಂತಹ nelamangala ಟೌನ್ ಪೊಲೀಸರು ಸ್ಥಳದಲ್ಲಿ ಸೀನ್ ಆಫ್ ಕ್ರೈಮ್ ಟೀಮ್ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದೆ.
ತೆಗೆಮ್ ಕೈ ಔ
ಹೇಗ್ರಿ ಮನ್ಸು ಬರುತ್ತೆ, ಒಂಬತ್ತು ತಿಂಗಳು ಹೆತ್ತು ಹೊತ್ತು ಲಾಲನೆ ಪಾಲನೆ ಮಾಡಿ ಆ ಹಸು ಕಂದನ ಮೇಲೆ ತನ್ನ ಕೋಪ ತೀರ್ಸ್ಕೊಳ್ಳೋದಕ್ಕೆ ಹೇಗ್ ಮನ್ಸು ಬರುತ್ತೆ ಅಂತೇಳಿ. ನಿಜಕ್ಕೂ ಇವರೆಲ್ಲ ತಾಯಂದಿರ ಅಂತ ಹೇಳಿ ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇದ್ದಾರೆ, ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ದೇವರ ಮೊರೆ ಹೋಗ್ತಾ ಇದ್ದಾರೆ.
ತೆಗೆಮ್ ಕೈ ಔ
ಕೊಟ್ಟಿರೋ ಒಂದು ಮಗುನ ಯೋಗ್ಯತೆ ಇಲ್ಲ ಉಳಿಸ್ಕೊಳ್ಳೋದಕ್ಕೆ, ಉಸಿರುಗಟ್ಟಿಸಿ ಸಾಯಿಸ್ತಾಳೆ ಅಂತಂದ್ರೆ ನಿಜಕ್ಕೂ ತಾಯಿನ ಆಕೆ ಆ ಮಗು ಸಾಯುವಂತಹ ಸಂದರ್ಭದಲ್ಲಿ ಸ್ವಲ್ಪ ಆದ್ರೂ ಕರಳು ಚುರ್ರನ್ಲಿಲ್ವಾ ಅಂತ ಹೇಳಿ.
ತೆಗೆಮ್ ಕೈ ಔ
ಸಾಮಾನ್ಯವಾಗಿ ಮಕ್ಕಳು ಬಿದ್ದಂತಹ ಸಂದರ್ಭದಲ್ಲಿ ತಾಯಿಗೆ ಬಹಳ ನೋವಾಗತ್ತೆ ರೀ. ನಿಜವಾಗ್ಲು ತಾಯಿ ಆದ್ರೆ ಮಾತ್ರ ಅಂಥವ್ರಿಗೆ ನೋವು ಏನು ಅಂತ ಗೊತ್ತಾಗೋದು. ಮಗುವನ್ನ ಸಾಯಿಸಿದ್ದೂ ಅಲ್ಲದೆ ಹೈಡ್ರಾಮಾ ಮಾಡಿದ್ದಾಳೆ. ಮಗುನ ಎತ್ಕೊಂಡು ತಬ್ಕೊಂಡು ಯಾವ ರೀತಿಯಾಗಿ ಹೈಡ್ರಾಮಾ ಮಾಡಿದ್ದಾಳೆ ನೋಡಿ.
ತೆಗೆಮ್ ಕೈ ಔ
ನಿಜವಾಗ್ಲೂ ಇಂಥವರೆಲ್ಲ ತಾಯಿ ತಾಯಿ ಅಂತ ಅನ್ಸ್ಕೊಳ್ಳೋದಕ್ಕೂ ಕೂಡ ಯೋಗ್ಯರಲ್ಲ. ಒಬ್ಳು ತಾಯಿ ಮಗುನ ಎಷ್ಟು ಕಷ್ಟಪಟ್ಟು ಸಾಕಿ ಸಲಹಿ ಒಂಬತ್ತು ತಿಂಗಳು ಹೊಟ್ಟೆಲಿಟ್ಕೊಂಡು ಆ ಸಾಕಿ ಸಲಹಿರ್ತಾರೆ. ಅದಾದ ನಂತರ ಭೂಮಿಗೆ ಬಂದ್ಮೇಲೆ ಆ ಮಗುನೇ ಪ್ರಪಂಚ ಅನ್ನುವಷ್ಟರ ಮಟ್ಟಿಗೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ ತಾಯಂದಿರು.
ತೆಗೆಮ್ ಕೈ ಔ
ಒಂದೂವರೆ ವರ್ಷದ ಕಂದಮ್ಮ, ಅದಕ್ಕೇನು ಗೊತ್ತಾಗತ್ತೆ? ಏನೂ ಗೊತ್ತಾಗಲ್ಲ. ನಾವೇನು ಹೇಳ್ತೀವೋ, ನಾವೇನ್ ತಿನ್ನಿಸ್ತೀವೋ, ನಾವ್ ಯಾವ ಬಟ್ಟೆ ಹಾಕ್ತೀವೋ ಅದಷ್ಟೇ ಮಕ್ಕಳು.
ತೆಗೆಮ್ ಕೈ ಔ
ಬಟ್ ಆದ್ರೆ ಆ ಮಗುವನ್ನ ಕೊಲೆ ಮಾಡಬೇಕು ಅಂದಾಗ್ಲೂ ಕೂಡ ಆ ತಾಯಿ ಕರಳು ಚುರ್ರನ್ಲಿಲ್ವಾ ಅನ್ನೋದು ಪ್ರಶ್ನೆ.
ತೆಗೆಮ್ ಕೈ ಔ.
ಅದು ಮಗು ಒಂದೂವರೆ. ನಮ್ಮ ನಮ್ಮ ಇದ್ದಿದ್ದ ನಮಗೆ ಗೊತ್ತಾಗಲಿಲ್ಲ. ಯಾರೋ ಬಂದು ಇಬ್ಬರು ಕದ ತೆಗೆದು ತನ್ಮುಟ್ಟಿ ಅದ್ನಿ ಮಗ ಎತ್ಕೊಂಡು ಹೋದ್ರು. ನಮಗೆ ಜ್ಞಾನಕ್ಕೆ ಬರಲಿಲ್ಲ ಸ್ವಾಮಿ.
ಹ್ಞೂ ಎತ್ಕೊಂಡೋಗಿ ಏನು ಮಾಡಿದ್ರಮ್ಮ?
ತಗೊಂಡೋಗಿ ಅಂಡೆ ಒಳಗೆ ಇಕ್ಕಿದ್ವು. ಅವಾಗ ನಾವು ಅಲ್ಲಿ ಇಲ್ಲಿ ಹುಡ್ಕಾಡುವಾಗೆ ಮಗ ಸಿಕ್ಕಲಿಲ್ಲ. ಅಂಡೆ ಒಳಗೆ ನೋಡ್ದೆ, ಅವಾಗ ಅಂಡೆ ಒಳಗೆ ಮಲಿಕೊಂಡಿದ್ವಿ.
ಅಂದರೆ ನಿಮಗೆ ಗೊತ್ತಾಗಿದೆಯಾ ಯಾವಾಗ?
ನಮ್ಗೆ ಒಂದೂವರೆಗೆ ಗೊತ್ತಾಯ್ತು ಅವಾಗ. ಅವಾಗ ಹಿಂದೆನೇ ಎದ್ಬಿಟ್ಟೆ ನಾ ನಾ ಒಂದೂವರೆ ಮನೆಗೆ ಅವಾಗ ಎತ್ಕೊಂಡೋಗ್ಯವ್ರೆ. ಮಗ ನಾಲ್ಕೂವರೆಗೆ ನೋಡ್ದೆ ಅವಾಗ, ನಾಲ್ಕೂವರೆಗೆ ಎದ್ದೇಳ್ದಲ್ಲ ಅವಾಗ ನೋಡ್ದೆ.
ಗಂಡು ಮಗು?
ಗಂಡು ಮಗ.
ಗಂಡು ಮಗು.
ಹ್ಞೂ.
ಇನ್ನು ಯಾರ ಯಾರ ಮೇಲಾದರೂ ಅನುಮಾನ ಇದೆಯಾ? ಎಲ್ಲಿ ಏನಾದರೂ?
ಯಾರಿಲ್ಲ ಕ ಸ್ವಾಮಿ, ಯಾರು ಅಂಥವ್ರು ಏನಿಲ್ಲ, ಎಲ್ಲ ನಮ್ಗೆ ಅಣ್ಣ ತಮ್ಮಂದಿರೇ, ಯಾರೂ ಇಲ್ಲ.
ಹ್ಞೂ ಇಬ್ಬರು ಬಂದಿದ್ರು, ನಾನು ಮಾಸ್ಕ್ ಹಾಕ್ಕೊಂಡಿದ್ರ ಏನಾದರೂ?
ಹ್ಞೂ, ಮಾಸ್ಕ್ ಹಾಕೊಂಡಿದ್ರಂತೆ. ನನ್ನ ಮಗಳು ಹಂಗಂತು, ಮಾಸ್ಕ್ ಹಾಕ್ಕೊಂಡಿದ್ರು ಕಣಮ್ಮ, ರೂಪ್ ನೋಡಲ್ಲ ಒಟ್ನೊಳಗೆ ನಂಗೆ ತನ್ಮುಟ್ಟಿ ಆದ್ಮೇಲೆ ಕೈ ಭಯ ಆಡಲ್ಲ ಕಣಮ್ಮ, ನಂಗೆ ಹೆಂಗಂಗೆ ಆಗೋಯ್ತು ಅಂದರೆ ನಾನು ಅವಾಗ ನಮ್ಮ ಮಗ ನಾನು ಗೊರ ಗೊರ ಅನ್ನೋದಕ್ಕೆ ನಾನು ಎದ್ದೆ ಅವಾಗ ಮಗ ಮಾತಾಡ್ದೆ.
ಹ್ಞೂ
ಅದು ಮಗು ಒಂದೂವರೆ. ನಮ್ಮ ನಮ್ಮ ಇದ್ದಿದ್ದ ನಮಗೆ ಗೊತ್ತಾಗಲಿಲ್ಲ. ಯಾರೋ ಬಂದು ಇಬ್ಬರು ಕದ ತೆಗೆದು ತನ್ಮುಟ್ಟಿ ಅದ್ನಿ ಮಗ ಎತ್ಕೊಂಡು ಹೋದ್ರು. ನಮಗೆ ಜ್ಞಾನಕ್ಕೆ ಬರಲಿಲ್ಲ ಸ್ವಾಮಿ.
ಹ್ಞೂ ಎತ್ಕೊಂಡೋಗಿ ಏನು ಮಾಡಿದ್ರಮ್ಮ?
ತಗೊಂಡೋಗಿ ಅಂಡೆ ಒಳಗೆ ಇಕ್ಕಿದ್ವು. ಅವಾಗ ನಾವು ಅಲ್ಲಿ ಇಲ್ಲಿ ಹುಡ್ಕಾಡುವಾಗೆ ಮಗ ಸಿಕ್ಕಲಿಲ್ಲ. ಅಂಡೆ ಒಳಗೆ ನೋಡ್ದೆ ಅವಾಗ ಅಂಡೆ ಒಳಗೆ ಮಲಿಕೊಂಡಿದ್ವಿ.
ಅಂದರೆ ನಿಮಗೆ ಗೊತ್ತಾಗಿದೆಯಾ ಯಾವಾಗ?
ನಮ್ಗೆ ಒಂದೂವರೆಗೆ ಗೊತ್ತಾಯ್ತು ಅವಾಗ. ಅವಾಗ ಹಿಂದೆನೇ ಎದ್ಬಿಟ್ಟೆ ನಾ ನಾ ಒಂದೂವರೆ ಮನೆಗೆ ಅವಾಗ ಎತ್ಕೊಂಡೋಗ್ಯವ್ರೆ. ಮಗ ನಾಲ್ಕೂವರೆಗೆ ನೋಡ್ದೆ ಅವಾಗ, ನಾಲ್ಕೂವರೆಗೆ ಎದ್ದೇಳ್ದಲ್ಲ ಅವಾಗ ನೋಡ್ದೆ.
ಗಂಡು ಮಗು?
ಗಂಡು ಮಗ.
ಗಂಡು ಮಗು.
ಹ್ಞೂ.
ಇನ್ನು ಯಾರ ಯಾರ ಮೇಲಾದರೂ ಅನುಮಾನ ಇದೆಯಾ? ಎಲ್ಲಿ ಏನಾದರೂ?
ಯಾರಿಲ್ಲ ಕ ಸ್ವಾಮಿ, ಯಾರು ಅಂಥವ್ರು ಏನಿಲ್ಲ, ಎಲ್ಲ ನಮ್ಗೆ ಅಣ್ಣ ತಮ್ಮಂದಿರೇ, ಯಾರೂ ಇಲ್ಲ.
ನೋಡಿ, ಮಗುವಿನ ಅಜ್ಜಿ ಮಾತನಾಡ್ತಾ ಇರೋದನ್ನ ಕೇಳಿಸ್ಕೊಳ್ತಾ ಇದ್ರೇನೆ ಸಿಟ್ಟು ಬರ್ತಾ ಇದೆ.
ಹ್ಞೂ, ಮಾಸ್ಕ್ ಹಾಕೊಂಡಿದ್ರಂತೆ. ನನ್ನ ಮಗಳು ಹಂಗಂತು, ಮಾಸ್ಕ್ ಹಾಕ್ಕೊಂಡಿದ್ರು ಕಣಮ್ಮ, ರೂಪ್ ನೋಡಲ್ಲ ಒಟ್ನೊಳಗೆ ನಂಗೆ ತನ್ಮುಟ್ಟಿ ಆದ್ಮೇಲೆ ಕೈ ಭಯ ಆಡ್ಲ ಕಣಮ್ಮ, ನಂಗೆ ಹೆಂಗಂಗೆ ಆಗೋಯ್ತು ಅಂದರೆ ನಾನು ಅವಾಗ ನಮ್ಮ ಮಗ ನಾನು ಗೊರ ಗೊರ ಅನ್ನೋದಕ್ಕೆ ನಾನು ಎದ್ದೆ ಅವಾಗ ಮಗ.
ಯಾಕೆಂದ್ರೆ ಆಕೆ ಕೊಡ್ತಾ ಇರುವಂತಹ ಹೇಳಿಕೆಯನ್ನ ಗಮನಿಸ್ತಾ ಇದ್ರೆ ಯಾರೋ ಬಂದ್ರಂತೆ ಇಬ್ರು ಮಾಸ್ಕ್ ಹಾಕೊಂಡು ಆ ಮಗುನ ತಗೊಂಡು ಹೋಗಿ ಅಂಡೇಲ್ ಹಾಕ್ಬಿಟ್ಟಿದ್ರಂತೆ.
ಅದು ಮಗು ಒಂದೂವರೆ.
ಮಗುನ ಹುಡುಕದಾಗ ಅಂಡೇಲಿತ್ತು ಅಂತ ಹೇಳ್ತಾ ಇದ್ದಾರೆ.
ನಮ್ಮ ನಮ್ಮ ಗೊತ್ತಾಗಲಿಲ್ಲ.
ನಂಬುವಂತಹ ಮಾತುಗಳ ಇವು ಅಂತ ಹೇಳಿ ಪ್ರಶ್ನೆ ಬರುತ್ತೆ.
ಯಾರೋ ಬಂದು ಇಬ್ಬರು ಕದ ತೆಗೆದು ತನ್ಮುಟ್ಟಿ ಹೋದ್ನಿ ಮಗ ಎತ್ಕೊಂಡು ಹೋದ್ರು.
ಯಾರೋ ಬಂದು ಮಾಸ್ಕ್ ಹಾಕೊಂಡು ಆ ಮಗು ಆ ಹಸು ಕಂದನ್ನ ಕೊಲೆ ಮಾಡೋದಕ್ಕೆ ಕಾರಣ ಬೇಕಲ್ಲ, ಏನಾದ್ರೂ ಗಲಾಟೆಗಳಾಗಿರ್ಬೇಕಲ್ಲ, ಅಥವಾ ಮಗುವಿನ ಕತ್ತಲ್ಲಿ ಏನಾದ್ರೂ ಚಿನ್ನ ಹಾಕಿದ್ರಾ ಏನೋ, ಏನೇನೂ ಇಲ್ಲ ಅಲ್ವಾ?
ನಮಗೆ ಜ್ಞಾನಕ್ಕೆ ಬರಲಿಲ್ಲ. ತಗೊಂಡೋಗಿ ಅಂಡೆ ಒಳಗೆ ಇಕ್ಕಿದ್ವು. ನಾವು ಅಲ್ಲಿ ಇಲ್ಲಿ ಹುಡ್ಕಾಡುವಾಗೆ ಮಗ ಸಿಕ್ಕಲಿಲ್ಲ. ಅಂಡೆ ಒಳಗೆ ನೋಡ್ದೆ ಅವಾಗ ಅಂಡೆ ಒಳಗೆ
ಹೇಗ್ ಸಾಧ್ಯ ಯಾರೋ ಬಂದು ಮಾಸ್ಕ್ ಹಾಕೊಂಡು ಯಾರೋ ಬಂದು ಕೊಲೆ ಮಾಡ್ಬಿಡೋದಕ್ಕೆ ಹೇಗ್ ಸಾಧ್ಯ?
ನಮ್ಗೆ ಒಂದೂವರೆ ಅವಾಗ ಹಿಂದೆನೇ ಎದ್ಬಿಟ್ಟೆ ನಾ ಒಂದೂವರೆ ಮನೆಗೆ ಅವಾಗ ಎತ್ಕೊಂಡೋಗ್ಯವ್ರೆ.
ಹಸು ಕಂದವನ ಮೇಲೆ ಯಾರು ಕೂಡ ಈ ರೀತಿಯಾಗಿ ವರ್ತಿಸೋದಿಲ್ಲ.
ಮಗ ನಾಲ್ಕೂವರೆಗೆ ನೋಡ್ದೆ ಅವಾಗ, ನಾಲ್ಕೂವರೆಗೆ ಎದ್ದೇಳ್ದಲ್ಲ ಅವಾಗ.
ಸ್ವಂತ ತಾಯಿನೇ ಮಗುವನ್ನ ಕೊಲೆ ಮಾಡಿ ಇಷ್ಟೆಲ್ಲ ಹೈ ಡ್ರಾಮಾವನ್ನ ಮಾಡ್ತಾ ಇದ್ದಾಳೆ ಅಂತಂದ್ರೆ ತಾಯಿ ಆಗೋಕೆ ಯೋಗ್ಯತೆ ಯೋಗ್ಯತೆ ಇಲ್ಲ ಆಕೆಗೆ.
ತೆಗೆಯಮ್ಮ ಕೈ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ನಿಜಕ್ಕೂ ಕರುಳು ಹಿಂಡಿ ಬರುತ್ತೆ ಪಾಪ, ಒಂದೂವರೆ ಕಂದಮ್ಮನನ್ನ ಹೆತ್ತ ತಾಯಿಯೇ ಕೊಂದು ಯಾರೋ ಕೊಲೆ ಮಾಡಿದ್ರು ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಆ ತಾಯಿ ಆಗೋದಕ್ಕೂ ಕೂಡ ಯೋಗ್ಯತೆ ಇಲ್ಲ ಅಂತ ಕಾಣಿಸುತ್ತೆ. ಸಂಪರ್ಕ ಕಟ್ಟಾಗಿದೆ, ಮತ್ತೆ ಸಂಪರ್ಕ ಮಾಡುವಂತಹ ಪ್ರಯತ್ನ ಮಾಡ್ತೀವಿ. ನಿಜಕ್ಕೂ ಇವ್ರುಗಳೆಲ್ಲ ತಾಯಿ ಅನ್ನಿಸ್ಕೊಳ್ಳೋದಕ್ಕೂ ಕೂಡ ಯೋಗ್ಯರಲ್ಲ. ಎಷ್ಟೋ ಜನ ಪಾಪ ಆಸ್ಪತ್ರೆಗೆ ಹೋಗಿ ನಮ್ಮ ಮಕ್ಕಳಾಗ್ತಾ ಇಲ್ಲ, ಯಾಕೆ ಏನು, ನಮ್ಗೊಂದೇ ಒಂದು ಮಗು ಕರುಣಿಸಪ್ಪ ಭಗವಂತ ಹೇಳಿ ದೇವಸ್ಥಾನಗಳನ್ನ ಸುತ್ತೋದೇನು, ಆಸ್ಪತ್ರೆಗಳ ಮೆಟ್ಟಿಲೇರೋದೇನು, ಮೆಡಿಸಿನ್ಸ್ಗಳನ್ನ ತೆಗೆದುಕೊಳ್ಳೋದೇನು, ಇಂಥವ್ರುಗಳಿಗೆಲ್ಲ ಮಕ್ಕಳು ಕೊಡ್ತಾನ ಭಗವಂತ. ಛೇ, ಡೀಟೇಲ್ಸ್ ಕೊಡ್ತಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಹೆತ್ತ ತಾಯಿನೇ ಮಗುವನ್ನ ಕೊಲೆ ಮಾಡ್ತಾಳೆ ಅಂತಂದ್ರೆ ತಾಯಿ ಮಗುವಿನ ಬಂಧ ಎಲ್ಲಿಗೆಲ್ಲಿಗೆ ಅಂತ ಹೇಳಿ ನಿಜಕ್ಕೂ ಈಕೆ ತಾಯಿ ಆಗೋಕ್ಕೂ ಕೂಡ ಯೋಗ್ಯಳಲ್ಲ.
ಹೌದು ರಮ್ಯಾ, nelamangala ದಲ್ಲಿ ಅನಾರೋಗ್ಯದ ನೆಪವೊಡ್ಡಿ ತನ್ನ ಕರುಳ ಕುಡಿ ಅನ್ನೋದನ್ನು ನೋಡೆ ನೋಡ್ದೇನೆ ಉಸಿರುಗಟ್ಟಿಸಿ ಕೊಲೆ ಮಾಡಿರುವಂತ ಒಂದು ಘಟನೆ ನಡೆದಿರಂತದ್ದು. ಒಂದೂವರೆ ತಿಂಗಳ ಹಸುಗೂಸನ್ನ ಉಸಿರುಗಟ್ಟಿಸಿ ಕೊಂದ ಬಳಿಕ ಏನೋ ನೀರ್ ಕಾಯಿಸೋದಿಕ್ಕೆ ಅಂತ ಏನೋ ಅಂಡೆ ಮಡಿಕೊಂಡಿರ್ತಾರೆ ಹಳ್ಳಿಗಳ ಕಡೆ. ಆ ರೀತಿಯಲ್ಲಿ ಆ ಅಂಡೆಗೆ ಹಾಕಿ ರಾತ್ರಿ ಏನೋ ಇಬ್ರು ಮನೆಗೆ ನುಗ್ಗಿ ಪಕ್ಕದಲ್ಲಿ ಮಲಗಿದ್ದಂತ ಮಗುನ ಎತ್ಕೊಂಡೋಗಿ ಆ ಏನ್ ನಾವು ವಿರೋಧ ಮಾಡದೆ ಆದ್ರೂ ನನ್ನನ್ನೇ ಕೊಲ್ಲಲು ಬಂದಿದ್ರು ಅಂತ ಹೇಳಿ ನಾಟಕ ಆಡಿ ಎಲ್ಲೋ ಒಂದ್ ರೀತಿ ಸ್ಥಳೀಯರಲ್ಲಿ ಹೈಡ್ರಾಮಾ ಒಂದು ಒಂದನ್ನ ಸೃಷ್ಟಿ ಮಾಡಿದ್ದ ತಾಯಿ ತಾನು ಏನೋ ಪ್ರಜ್ಞೆ ತಪ್ಪಿದ ಬಳಿಕ ನನ್ನ ಗಂಡು ಮಗನ ಅಂಡೆ ಒಳಗಡೆ ನೀರಿನಲ್ಲಿ ಹಾಕಿ ಕೊಂದ್ಬಿಟ್ಟಿದ್ದಾರೆ ಅಂತ ಹೇಳಿ ಬೆಳಗ್ಗೆ ಏನ್ ದೊಡ್ಡ ಡ್ರಾಮಾ ಸೃಷ್ಟಿ ಮಾಡಿದ್ಲು. ಅದರಂತೆ ಈಗ ಸ್ಥಳಕ್ಕೆ ಬಂದಂತ nelamangala ಟೌನ್ ಪೊಲೀಸರು ಏನೋ ರೇಣುಕಾ ನಗರದಲ್ಲಿದ್ದಂತ ರಾಧಾಮಣಿಯನ್ನ ವಿಚಾರಣೆ ಮಾಡಿದ್ರು. ಆಗ ಏನ ಈ ಒಂದು ಸತ್ಯವನ್ನ ಈಗ ತಾಯಿ ಕಕ್ಕಿರುವಂತದ್ದು. ಎರಡು ವರ್ಷದ ಹಿಂದೆ ಏನ ಪವನ್ ಕುಮಾರ್ ಅನ್ನೋನ್ನ ಈಕೆ ಏನ ರಾಧಾಮಣಿ ಇದ್ದಾಳೆ, ಇವಳು ಪ್ರೀತಿಸಿ ಮದುವೆ ಆಗಿದ್ಲು. ಆತ ಏನೋ ಜೀವನ ಸರಿಯಾಗಿ ನಿರ್ವಹಣೆ ಮಾಡ್ತಿಲ್ಲ ಅಂತ ಹೇಳಿ ಕುಡ್ತ ಚಟಕ್ಕೆ ಬಿದ್ದಿದ್ದ ಅನ್ನೋ ಒಂದು ಕಾರಣ. ಮತ್ತೆ ಇತ್ತೀಚೆಗೆ ಈಕೆಗೆ ಥೈರಾಯ್ಡ್ ನಲ್ಲಿ ಏನೋ ಸಮಸ್ಯೆ ಆಗಿ ಹಲವು ರೀತಿಯಲ್ಲಿ ಏನೋ ಥೈರಾಯ್ಡ್ ಬಂದ್ರೆ ಹಲವು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗುತ್ತೆ. ಆ ರೀತಿಯಲ್ಲಿ ಹೀಗೆ ಬಾಣಂತಿ ಕೂಡ ಈಕೆ. ಹಾಗಾಗಿರೋದ್ರಿಂದ ಏನೋ ಮಾನಸಿಕವಾಗಿ ಮನನೊಂದು ರಾತ್ರಿ ಸುಮಾರಿಗೆ ಏನೋ ರಾತ್ರಿ ಒಂದೂವರೆ ಗಂಟೆ ಸುಮಾರಿಗೆ ಈಕೆ ಏನೋ ಮಗುವನ್ನ ಉಸಿರುಗಟ್ಟಿಸಿ ಕೊಂದು ಆ ಅಂಡೆ ಅಲ್ಲಿ ಅಂಡೆಯಲ್ಲಿ ಏನು ನೀರಿರ್ತದೆ ಆ ನೀರಿನಲ್ಲಿ ಹಾಕಿ ಏನೋ ಈ ರೀತಿ ಇದ್ ಮಾಡಿರ್ತದೆ. ಈಗ ಪ್ರತ್ಯೇಕವಾಗಿ ಏನು ಪೊಲೀಸರು ವಿಚಾರಣೆ ನಡೆಸ್ತಾರೆ. ಆಗ ಈ ಒಂದು ಕರಾಳ ಕಥೆಯನ್ನ ಬಿಚ್ಚಿಟ್ಟಿದ್ದಾಳೆ ಅಂತ ಹೇಳ್ಬೋದು Ramya.
Okay Murthy, thank you ತಮ್ಮೆಲ್ಲ ಮಾಹಿತಿಗಾಗಿ. ಇಂಥವ್ರುಗಳೆಲ್ಲ ನಿಜಕ್ಕೂ ಬದುಕಿರೋಕ್ಕೆ ಯೋಗ್ಯರಲ್ಲ, ಮತ್ತೆ ಇಂಥವ್ರಿಗೆಲ್ಲ ಮಕ್ಕಳು ಅದು ಯಾಕೆ ಕೊಡ್ತಾನೋ ಭಗವಂತ.